ಹಾಯ್ ಎಲ್ರಿಗೂ ನಮಸ್ಕಾರ ರೀ, welcome back to my channel. ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ, ನಾವು ಕೂಡ ಆರಾಮದೀವಿ. ಮುಂಜಾನೆ ಮುಂಜಾನೆ ನೋಡ್ರಿ ನಮ್ಮ ಪಿಲ್ಲು ಅಲ್ಲಿ ಅದಕ್ಕೇನಂತಾರೆ ಗೊತ್ತಿಲ್ಲ ರೀ, ಒಟ್ಟು ಎಕ್ಸಸೈಸ್ ಮಾಡೋಕೆ ಹೋಗ್ಯ ನೋಡ್ರಿ. ನೋಡಲ್ರಿ, ನನಗೆ ಈ ಥರದ್ದು ಭಾಳ ಲೈಕ್ ಆಗ್ತಾವೆ ಪಿಲ್ಲುಗ. ಸೊ ಎದುರುಗಡೆ ಅಂಟಿಯರ್ ಮಗ ರೀ ಅವರು, ಬೇರೆ ಊರಾಗ ಇರ್ತಾರ. ಈಗೇನು ಸ್ಕೂ ಏನು ರಜಕ್ಕೆ ಬಂದಾರ ಏನೋ ಗೊತ್ತಿಲ್ಲ ರೀ, ಬೇರೆ ದೇಶದಾಗ ಎಜುಕೇಷನ್ಗೆ ಹೋಗಿರ್ತಾರ ಅವರು. ಅವ್ರು ಬಂದ್ಗುಟ್ಟೇನ ಪಿಲ್ಲು ಅಂದ್ರೆ ಇಷ್ಟ, ಪಿಲ್ಲುಗೂ ಅವ್ರಂದ್ರೆ ಭಾಳ ಇಷ್ಟ ನೋಡ್ರಿ. ಅಲ್ಲಿ ಬೆಳಗ್ಗೆ ಎದ್ದು ವರ್ಕೌಟ್ ಮಾಡಕತ್ತಾರ, ಪಿಲ್ಲುನು ಹೋಗ್ಯಾನ ನೋಡ್ರಿ. ಬರ್ರಿ ಇವತ್ತಿನ ವಿಡಿಯೋದೊಳಗೆ ಏನೆಲ್ಲ ಶೇರ್ ಮಾಡ್ತೀನಿ ಅಂತೇಳಿ ನೋಡೋಣ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಪಿಲ್ಲು ವರ್ಕೌಟ್ ಮುಗಿಸ್ಕೊಂಡು ಬರಲಿ ರೀ. ನಮ್ಮ ಸೃಷ್ಟಿ ನೋಡ್ರಿ, ಇದ್ದೋಸ್ ಬಾಂಡೆ ತಿಕ್ಕಿದೋಡ್ರಿ. ಬಾಂಡೆ ತಿಕ್ಕಿ ಇಲ್ಲೆಲ್ಲ ನೀರು ನಿಂದಿರ್ತಾವ್ರಿ ಇಲ್ಲಿ, ಹಿಂಗಾಗಿ ಒಂಚೂರು ಮತ್ತು ನೀರೆಲ್ಲ ಉಡಿಯಾಳ ನೋಡ್ರಿ. ಅಂದ್ರೆ ಮತ್ತು ಇಲ್ಲಿ ತನಕ ಬಂದಾವು. ಅದಕ್ಕೆ ನಾನು ಈ ಕಡೆ ಹೊರಗೆ ಜಾಸ್ತಿ ತಿಕ್ಕಲ್ರಿ, ಬಟ್ ಅಂದ್ರೂ ಸ್ವಲ್ಪ ಹವಾ ಶಿರಿ ಅಂತ ಅನಿಸ್ತೈತಿ ಇಲ್ಲಿ. ಕೆಲಸ ಡಬಲ್ ಆಗುತ್ತೆ ನೋಡ್ರಿ ಅಷ್ಟೇ. ಅದನ್ನು ಬಿಟ್ರೆ ಮತ್ತೆಲ್ಲ ಬಾಂಡೆ ಗಿಂಡೆ ಒಗ್ಗರಣೆ ಎಲ್ಲನೂ ಸ್ವಚ್ಛ ಆತಾವ್ರಿ. ಭಾಳ ಕಸ ಇದ್ದಾಗ ಮಾಡಿದಾಗ ಇಲ್ಲಿ ತಿಕ್ಕಿದ್ರೆ ಅನುಕೂಲ ಆಗುತ್ತೆ. ಬಟ್ ಅವ್ರಿಗೆ ಈ ಥರ ವಾತಾವರಣದಾಗ ತಿಕ್ಕಿ ರೂಢಿ ನೋಡ್ರಿ. ಬಚ್ಚಲ್ದಾಗ ಕುಂತ್ರವ ನಮ್ಮನೆ ಸೀಗ್ರೆ ಆಗುತ್ತವ, ಅಂಟಿ ಹೋಗೋ ಕಡೆ ಅಂದ್ಬಿಡ್ತಾಳೆ. ಹಂಗಾಗಿ ಇಲ್ಲೇ ತಿಕ್ಕ್ಯಾಳ ನೋಡ್ರಿ. ಆಕಿಗೆ ಒಂಥರ ಖುಷಿ ಇಲ್ಲಿ ಬಾಂಡೆ ತಿಕ್ಕಾಕ. ಎಷ್ಟಿದ್ರು ಏನು ಅನ್ಸಲ್ರಿ, ಯಾಕಂದ್ರೆ ನೀರೆಲ್ಲ ತುಂಬಿಟ್ಕೊಂಡು ಕೂತಲ್ಲೇ ನನಗೂ ಬಾಂಡೆ ಒಗ್ಗರಣೆ ಮಾಡೋಕೆ ಬ್ಯಾಸ್ರ ಇಲ್ರಿ, ಕೂತಲ್ಲೇ ಆಗ್ಬಿಡುತ್ತೆ ನೋಡ್ರಿ. ಹಾಗಾಗಿ ಪಿಲ್ಲು ಇನ್ನೂ ಶೂ ಮಾಡೋದು ಯಾವಾಗ ಬಿಡ್ತಾನೆ ಗೊತ್ತಿಲ್ಲ ರೀ. ಮಾಮೂಲಿ ಏನಿರ್ಲಿಕ್ಕಂದ್ರೆ ಇಲ್ಲಿ ಬೆಳಗ್ಗೆ ಒಂದು ರೂಟೀನ್ ರೀ ನಮ್ಮದು ಇದು, ಹಾಸಿಗೆ ತಂದು ಒಣಾಕೋದು. ಇಲ್ಲಿ ಪರವಾಗಿಲ್ಲ, ಇಲ್ಲೇ ಕಂಪೌಂಡ್ ಐತಿ, ಮೆಳಗೆ ಐತಿ, ಹಾಕ್ತೀವಿ. ಬಟ್ ಆ ಮನೆಗೆ ಹೋದ್ಮ್ಯಾಗ ಹೆಂಗಪ್ಪ ಅನ್ನೋದಾಗ್ಬಿಟ್ಟೈತೆ ನಮಗಂತೂ ಚಿಂತೆ. ಅಲ್ಲಿ ಹೋದ್ಮ್ಯಾಗ ಬಿಡ್ತಾನೆ ಅನ್ನೋದು ಭಾಳ ಭರವಸೆ ರೀ. ರಾತ್ರಿ ಇಲ್ಲೇ ಹರಟಿ ಹೊಡ್ಕೋತ ಕೂತಿದ್ವಲ್ರಿ, ಕುರ್ಚಿಗಳು ಇಲ್ಲೇ ಅದ ನೋಡ್ರಿ, ಆ ಕಡೆ ಸೈಡಿಗೆ ಸರ್ಸಿದ್ವಿ, ಬಂಡೆಗಳು ಇಲ್ಲಿ ಇಟ್ಟಾರ. ಈಗ ನಮ್ಮ ದಿನಚರಿ ಸ್ಟಾರ್ಟ್ ಆಯ್ತು ನೋಡ್ರಿ ಫ್ರೆಂಡ್ಸ. ನೀರು ನೋಡ್ರಿ ಈ ಥರ ಎಲ್ಲ ತುಂಬಿ ಎಲ್ಲ ಕುರ್ಮ್ಯಾಗನು ಮುಚ್ಚಿವಿ. ನೈಟ್ ಏನು ಮಾಡಿವಪ್ಪ ಅಂತಂದ್ರೆ ಈ ಜರ್ಮನಿ ಬೊಗಣೆ ನೀರು ಖಾಲಿಯಾಗಿದ್ದು ನೀರು ತೊಗೊಂಡು ಇಲ್ಲಿಗೆ ಗುಡ್ಗೆ ಖಾಲಿಯಾಗಿದ್ದು ನೋಡಿ ಅದಕ್ಕೆ ಹಾಕಿ ಮ್ಯಾಗಲ್ಲಿ ಮುಚ್ಚಿಬಿಟ್ಟಿನಿ ರೀ. ಅಂದ್ರೆ ಅಷ್ಟು ಏನು ಧೂಳು ಪಾಳು ಬೀಳಲ್ಲ ಅಂತೇಳಿ. ಏನವ್ವ ಚುಟ್ಟಕ್ಕ ಹೆಂಗೆ ಅನ್ಸಕತ್ತೈತಿ?
ಚಂದ ಅನ್ಸತೈತಿ.
ಚಂದ ಅನ್ಸಕತ್ತೈತೆ? ಬೇಸರ ಆಗಿಲ್ಲ?
ಇಲ್ಲ.
ಇಲ್ಲಿಲ್ಲ.
ಮುದ್ದು ಮರಿ ತಮ್ಮಂತ್ರ ಜಗ್ಗಿ ಕಾಡ್ತಾನ್ರಿ ಈಕೀಗ. ಯಾಕೆ ಯಾಕೆ
ಮಾನ್ವಿಕ್ನು ಹಂಗ ಅನ್ನಕತ್ತಾನ.
ಹೌದಿಲ್ಲ, ಅವ ಇವನ್ಕಿನ್ನ ಬಲ ಅದಾನ ಕಿಡ್ಕೇಡ್ ಮಾಡಾಕ. ಮಾನ್ವಿಕ್ರಿ ತಳಗಡೆ ಹುಡುಗ ಪಿಲ್ಯ ಇಬ್ರು ಅಂದಕ್ಕೆ ಈಗ ಅಷ್ಟು ಕಾಡ್ತಾರ. ನಾ ಸ್ನೇಹ ಹಚ್ಕೊಂಡಿಲ್ಲ ಅವ್ರಿಬ್ರು. ಈಗ ಆಕಿ ಬಂದ್ಮ್ಯಾಗ ಆಕಿನ ಗೆಟ್ ಔಟ್ ಮಾಡ್ದಂಗೆ ಮಾಡ್ಯಾರ ಈಗ. ಪಿನ್ಲು ಇನ್ನ ಅಲ್ಲೇ ಅದಾನ್ರಿ. ವರ್ಕೌಟ್ ಮಾಡತ್ತಿದ್ ನೋಡಿದೇನ? ಇನ್ನೇಗ ವರ್ಕೌಟ್ ಮಾಡತ್ತನ್ರಿ, ನಾವು ನಿಂತೀವಿ. ಅಕ್ಕ ನೋಡಿಲ್ಲ ಅಂತ ತೋರ್ಸಕತ್ತಾನ ಈಕಿಗೆ. ಅಷ್ಟು ಖುಷಿ ಅವನಿಗೆ ಸೃಷ್ಟಿ ಅಂದ್ರೆ. ಕಾಡೋದು ಅಷ್ಟೇ ಕಾಡ್ತಾನ್ರಿ. ನೋಡ್ರಿ ಫ್ರೆಂಡ್ಸ, ನಾಷ್ಟ ಮಾಡೀನಿ ಕೇಸರಿ ಉಪ್ಪಿಟ್ಟು. ಯಜಮಾನ್ರು ಒಂಚೂರು ಇವತ್ತು ನಾಷ್ಟ ಮಾಡ್ತೀನಿ ಅಂತಂದರು, ಹಂಗಾಗಿ ಅವ್ರದ್ದು ಪಾಲಿಂದ ಕಡಾಯಿ ಒಳಗೆ ಇಟ್ಟಿವ್ರಿ. ಎಲ್ಲರಿಗೆ ಹಾಕ್ಕೊಟ್ಟೀನಿ. ಹಂಚು ತಿನ್ನೋದ್ರೊಳಗೆ ಖುಷಿ ಭಾಳ ನೋಡ್ರಿ. ಸೊ ಬಿಸಿ ಬಿಸಿ ನಾಷ್ಟ ಉಪ್ಪಿಟ್ಟು, ರಾತ್ರಿದು ಒಂಚೂರು ಅನ್ನ ಇತ್ತು ನೋಡ್ರಿ, ಅನ್ನ ಮತ್ತು ಸಾರಿತ್ತು. ಅದೊಂದು ಸ್ವಲ್ಪ ಮ್ಯಾಗ ಉಪ್ಪಿಟ್ಟು ತಿಂದು ಅನ್ನ ಸಾರು ಉಂಡ್ವಿ ಅಂದ್ರೆ ಕರೆಕ್ಟ್ ಆಗುತ್ತೆ ಅಂತ ಹೇಳ್ರಿ. ಬರ್ರಿ ಎಲ್ಲರೂ ನಾಷ್ಟ ಮಾಡೋಣ. ಇವತ್ತು ನಿಮ್ಮ ಮನೆಗೆ ಏನು ನಾಷ್ಟ ಕಮೆಂಟ್ ಮಾಡಿ ಹೇಳ್ರಿ. ನೋಡ್ರಿ, ಮೊನ್ನೆ ನಾನು ಎಷ್ಟಕ್ಕೊಂದು ಪ್ಲಾಸ್ಟಿಕ್ ತೋರಿಸಿದ್ದೆ ನಿಮ್ಗೆ. ಅವು ದಿನ ಏನಾದರೂ ಸಾಮಾನುಗಳು ಯೂಸ್ ಮಾಡಿರ್ತಿ, ಯಾವ್ಯಾವ್ರ ಕೊಬ್ಬರಿ ಎಣ್ಣೆ ಬಾಟ್ಲಿ ಅಂಥವು ಇಂಥವು ಏನಾದರೂ ಐಸ್ ಕ್ರೀಮ್ ಗಿಸ್ ಕ್ರೀಮ್ ಅವು ಡಬ್ಬಿಗಳು ಅಂಥವು ಇರ್ತಾವೆ ನೋಡ್ರಿ. ಅವು ನನಗೆ ಒಕ್ಕಟ್ಟದಕ್ಕಿನ್ನ देऊन द्यावा जवाब आहे का आपला आम्हाला ते पिशवी द्या. आणा आणा घातलं तुम्ही पण. हा दोनशे रुपये दिले सुट्टी माझ्याकडे तीस रुपयाला कुठला देऊ? एकशे सत्तर रुपये द्या म्हण रिटर्न. ಪಿಶವಿ ನೋಡ್ರಿ, ಅದ್ರಾಗೆಲ್ಲ ಹಾಕಿಟ್ಟಿದ್ವಿ ಗ್ಯಾಲ್ರಿ ಸ್ವಚ್ಛ ಮಾಡೀವಿ ನಿನ್ನೆ. ಇವತ್ತು ಹಂಗೆ ಅವ್ರ ರದ್ದಿ ಅವ್ರು ಬಂದ್ರು ನೋಡ್ರಿ, ಪ್ಲಾಸ್ಟಿಕ್ ತೊಗೊಂಡು ಹೋಗೋರು, ಹಂಗಾಗಿ ಹಾಕ್ಬಿಟ್ವಿ. ಅದರಿಂದ ಒಂದು ಏಟ್ ಬರ್ತಾವೆ ರೊಕ್ಕ ಬಂದ್ರೂ ಎದಕ್ಕಾರ ಆತದ್ರಿ. ಆತು ಇಪ್ಪತ್ತು ರೂಪಾಯಿ ಬಂದ್ರೂ ಏನು ರೀ, ಎರಡು ಬಿಸ್ಕಿಟ್ ಬರ್ತಾವೆ ಮಕ್ಳಿಗೆ ತಿನ್ನಾಕ. ಹಂಗೆ ಆ ಕಡೆ ಈ ಕಡೆ ಒಕ್ಕಟ್ಟು ಪರಿಸರ ಹಾಳು ಮಾಡೋದಕ್ಕಿಂತ ಹಿಂಗತೆ ಕೂಡಿಟ್ಟು ಹಾಕ್ಬಿಟ್ರೆ ಅವು ರೀಸ ಏನು ರೀಸೈಕಲ್ಗೆ ಯೂಸ್ ಆಗ್ತಾವೆ ನೋಡ್ರಿ. ಹಾಂ, ರೀಸೈಕಲ್ಲಿಗೆ ಯೂಸ್ ಆಗ್ತಾವೆ ಹಂಗಂತೇಳಿ ಅದು ಒಂದು ದೇಶ ಸೇವೆನ ಅಂತ ಹೇಳ್ಬೋದು ನೋಡ್ರಿ ಫ್ರೆಂಡ್ಸ. ಸ್ನೇಹ ತೊಗೊಳ್ ಮೊದಲು ಮೂವತ್ತು ರೂಪಾಯಿ ಕೊಟ್ರು ನೋಡ್ರಿ. ಕೆಳಗಡೆ ಚಿಲ್ಲರ್ ಇದ್ದಿದ್ದಿಲ್ಲ ಅಂತೇಳಿ ನನಗೆ ಕೊಡಂದ್ರೆ ಎರಡುನೂರು ರೂಪಾಯಿ ಕೊಟ್ಟಾರಿ. ನನ್ನ ಬಲ್ಲೆ ಎಲ್ಲಿಂದ ಚಿಲ್ಲರ್ ಬರ್ಬೇಕು? ಮೂವತ್ತು ರೂಪಾಯಿಗೆ ಎರಡುನೂರು ರೂಪಾಯಿ ಕೊಟ್ರ, ನೂರ ಎಪ್ಪತ್ತು ರೂಪಾಯಿ ಕೊಡು ಅಂದ್ರೆ ನನ್ನ ಬಲ್ಲಿ ಇದ್ದಿದ್ದಿಲ್ಲ ರೀ. ಹಂಗಾಗಿ ಮತ್ತು ಕೆಳಗಡೆ ಹೋಗಿದ್ದ ಅಣ್ಣ. ಈಗ ಮತ್ತಿಂಥ ಚೀಲಗಳು ಬೇಕಲ್ರಿ ಇವು ಮತ್ತು ಹಾಕಿಡಾಕ. ಇವೆಲ್ಲ ಗ್ಯಾಲ್ರಿಂದ ವೇಸ್ಟೇಜ್ ನೋಡ್ರಿ. ಗ್ಯಾಲ್ರಿ ಎಲ್ಲ ಸ್ವಚ್ಛ ಮಾಡೀವಿ, ಹೋಮ್ ಟೂರ್ ಮಾಡ್ಬೇಕಂತೇಳಿ. ಇವೆಲ್ಲ ಪ್ಲಾಸ್ಟಿಕ್ಕಿಂದ ಹಾಳಿಗೊಡ್ರಿ ಇವು. ಇವನ್ನ ಯಾಕೆ ತೆಗೆದಿಟ್ಟಿನಂದ್ರೆ ಒಲಿ ಹಚ್ಚತ್ನ್ಯಾಗ ಬರ್ತದಂತೇಳಿ ತೆಗೆದಿಟ್ಟಿನಿ ರೀ.
ಕಟ್ಟಿಗೆ ಒಲೆ ಹಚ್ಚತ್ನ್ಯಾಗ. ಮತ್ತು ಇಲ್ಲೆಲ್ಲಿ ಸಿಮ್ಮುಂದೆಣ್ಣೆ ಗಿಮ್ಮುಂದೆಣ್ಣೆ ಏನು ರೀ ಈಗ ಅಲ್ಲಿ ಐತಿ ಸಿಮ್ಮುಂದೆಣ್ಣೆ, ಹಾಗಾಗಿ ಒಲಿನೂ ನಗುಟ್ ಹತ್ತತ್ತ. ಮತ್ತು ಆ ಕಡೆ ಈ ಕಡೆ ಪ್ಲಾಸ್ಟಿಕ್ ಒಕ್ಕಟ್ಟದ ಹಾಳಾಗಿರ್ಬೋದು, ಪ್ಲಾಸ್ಟಿಕ್ ಡಬ್ಬಿ ಡುಸಿಗಿ ಏನು ಹಾಕಿರಲ್ಲಕ್ಕ. ಈ ಥರ ನನ್ನ ಕಡೆಯಿಂದ ಆದಷ್ಟು ಸಾಧ್ಯ ಆದಷ್ಟು ಈ ಥರ ನಾನು ಮಾಡ್ತೀನಿ ನೋಡಿರಿ ಫ್ರೆಂಡ್ಸ. ನೀವು ಯಾಕಾಗಲ್ಲಕ್ಕ, ನೀವು ಒಲೆ ಕಟ್ಟಿಗೆ ಒಲೆ ಹಚ್ಲಿಕ್ಕೆ ಪರವ ಪರವಾಗಿಲ್ಲ. ಇಂಥವೆಲ್ಲ ಪ್ಲಾಸ್ಟಿಕ್ ಹಾಳೆಗಳು ಅಂಥವು ಇಂಥವು ಕೂಡಿ ಇಡ್ರಿ ಸೈಡಿಗೆ. ಜಾಗ ಇತ್ತಪ್ಪ ನಿಮ್ಗೆ ಸಾಧ್ಯ ಆದ್ರೆ. ಯಾರಾದರೂ ಸಿಟಿ ಊರಾಗಿದ್ದರು ಬಾಂಡೆ ಒಗ್ಯಾಣ ಇಂಥ ಪಾಪ ಮಾಡೋರು ಮನ್ಯಾಗ ಯೂಸ್ ಮಾಡ ಮಾಡ್ತಿರ್ತಾರೆ ಅನ್ಕೋತೀನಿ. ಅಂಥವ್ರಿಗೆ ಕೊಟ್ರೆ ಅವ್ರಿಗಾದ್ರೂ ಒಂದು ಎಲ್ಪ್ ಆಗುತ್ತೆ ಅನ್ನೋದು ಅಷ್ಟೇ ನೋಡಿರಿ. ಆದ್ರೆ ಸಾಧ್ಯ ಆದ್ರೆ ಅನುಕೂಲ ಇದ್ದವರು ಮಾಡ್ಬೋದು ಫ್ರೆಂಡ್ಸ. ಇಲ್ಲಿಗೆ ಮತ್ತು ಒಬ್ಬೊಬ್ರಿಗೆ ಆಗಂಗಿಲ್ಲ ರೀ, ಎಲ್ಲಿ ಕೂಡಿಡೋದು ಯಾರನ್ನ ಕರೆಯೋದು ಅನ್ನಂಗೆ ಅನಿಸ್ತೈತಿ. ಸೊ ಇವೆಲ್ಲ ನೋಡಿರಿ ಹಾಕಬೇಕು ಕಸದ ಗಾಡಿ ಬಂತಂದ್ರೆ. ಅಂಥವು ಇಂಥವು ಪ್ಲಾಸ್ಟಿಕ್ ಹಾಳೆಗಳು ಸೈಡಿಗೆ ಇಟ್ಟಿದ್ದೆ ನೋಡ್ರಿ, ಬಿಸಿಲಿಗೆ ಅಲ್ಲಿದಲ್ಲೇ ಇದಾದಂಗೆ ಆಗ್ಬಿಟ್ಟವು. ಅವನ್ನೇನೈತಿ ಕಸದ ಗಾಡಿ ಬಂದ್ರೆ ಹಾಕಬೇಕು. ನಂದು ಜಳಕದ ಆಗೈತ್ರಿ, ಪೂಜೆ ಮಾಡ್ಬೇಕಾ. ಈ ಮೂವತ್ತು ರೂಪಾಯಿ ಬಂದಾವು. ಸ್ನೇಹ ಗಲ್ಲಕ್ಕೆ ಹಾಕ್ತಾವಂತ ತೋ ಮೂವತ್ತು ರೂಪಾಯಿ.
ಅಷ್ಟು ಸಾಮಾನು.
ಹ್ಞೂ ನಲ್ವತ್ತು ಕೊಡಂದೇನ್ರಿ, ಮೂವತ್ತ ಕೊಡ್ತೀನಿ ಅಂದ. ಆ ಗಲ್ಲ ಎಲ್ಲೈತೆ ಹಾಕು.
दोनशे रुपये.
ಅಯ್ಯೋ ದೋನ್ಶೆ ರೂಪಾಯಿ ಎಲ್ಲಿಟ್ರಿ? ಗಲ್ಲಾನೇ ಕಾಣವಲ್ತಲ್ಲ,
ಇದೆ
ಒಳಗಿಟ್ರಿದಿ.
ಇದೆ.
ಇಲ್ಲಿ ನೋಡ್ರಿ, ನಿನ್ನೆ ಗಲ್ಲ ಎಲ್ಲೈತ್ ಮತ್ತೆ ಹಿಂದಿಟ್ಟಿರಿ ನೋಡ್ರಿ. ನೀನೆಲ್ಲರೂ ನಾನು ಗೋಲ್ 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 ಥರ ಮಾಡಿಟ್ಟಿದ್ ನೋಡ್ರಿ ಅವನ್ನೆಲ್ಲ ಸೀರೆಗಳ್ನ. ಸ್ನೇಹ ಮತ್ತು ಸೃಷ್ಟಿ ಒಳ್ಳೆ ಗೋಲ್ ಮಾಡಿದ್ದನ್ನು ಒಳ್ಳೆ ಮತ್ತು ಅದು ಎರಡು ಪದ್ರ ಮಡಿಚಿ ಈ ಥರ ಇಟ್ಟಾರ ನೋಡ್ರಿ. ಇದೊಂದು ಇದು ತುಂಬಿ ಬಿಟ್ಟೈತಿ ಅನ್ನಿಸ್ತೈತಿ ಇಟ್ಟು ಸೀರೆ ಅಂತೇಳಿ, ಬಟ್ ಒಂದು ಚಂದಾಗ ಎಲ್ಲರ ಒಕ್ಕಿನಂದು ಪಟ್ಟತ್ತ ಈಗಿನ ಟ್ರೆಂಡ್ ಸೀರೆಗಳೇ ಇಲ್ಲ ನನ್ನ ಬಲ್ಯಾಕ.
ನಾನು ಮೂರು ಪರ್ಸ್ ಅದಾವ,
ಹ್ಞೂ
ಒಂದು ಎರಡು, ಇನ್ನೊಂದು ಕರಿ ಕಲರ್ ಐತಿ, ಸಣ್ಣದ ಆಯಿ ಕೊಟ್ಟಿದ್ದು
ಹ್ಞೂ ಇದು ನಮ್ಗೆ ಆನ್ವೆ ಸಿಸ್ಟರ್ ಕೊಟ್ಟಿದ್ದು, ಇದು ನಾವು ಜಾತ್ರೆ ತೊಗೊಂಡಿದ್ದು, ಇದು ಸ್ನೇಹ ಜಾತ್ರೆ ತೊಗೊಂಡಿದ್ದು, ಇದು ಶಾರಾಮ್ ಕೊಟ್ಟಿದ್ದಲ್ಲ, ಶಾರಾಮ್ ಕೊಟ್ಟಿದ್ರು ಇದು ಸ್ನೇಹಾಗ.
ಇದು. ಹ್ಮ್
ಮತ್ತು ನನಗೆ ಮೊನ್ನೆ ಬ್ಲ್ಯಾಕ್ ಕಲರ್ ಅವು ಕೊಟ್ಟಿದ್ದೊಂದು ಬ್ಯಾಗ್ ಐತದು.
ಅದು ನಂದಾಗೆ
ಸೀರೆ ಇದ್ರೊಳಗೆ ಒಂದು ನಾಲ್ಕು ದುಡ್ಡು ಮತ್ತು ಮೊಬೈಲ್ ಇಟ್ಕೊಂಡು ಹೋಗಿ ಬರ್ತ್ರಿ. ಆದರೂ ನನಗೆ ಹಿಂಗೆ ಸೈಡಿಗೆ ಹಾಕೊಂಡಂದ್ರೆ ಬೇಕು ನನಗೆ ಬ್ಯಾಗ, ಯಾಕಂದ್ರೆ ಮೊಬೈಲ್ ಗಿಬೈಲ್ ಇಟ್ಟು ಒಂದು ನಾಲ್ಕು ದುಡ್ಡು ಇಟ್ಕೊಂಡು ಹಂಗೆ ಒಂದು ಕಂಫರ್ಟಬಲ್ ಆಗಂಗೆ ನಂದು ಸೈಡ್ ಬ್ಯಾಗ ಇಲ್ಲದಂಗೆ ಆಗ್ಯಾವ್ರಿ.
ಅಕ್ಕ, ಕರಿ ಬ್ಯಾಗ್ ಎಲ್ಲೈತಿ? ಸಣ್ಣದ ಆಯಿ ಕೊಟ್ಟಿದ್ದು.
ಯಾವಾಗ ಅನುಕೂಲ ಆಗುತ್ತೆ ಅವಾಗ ನನಗೆ ಕಂಫರ್ಟಬಲ್ ಆಗೋ ಥರ ತೊಗೊತೀನಿ. ಹ್ಞೂ ರೀ. ಕೆಳಗಡೆ ಈ ಥರ ಎಲ್ಲ ಇವೆಲ್ಲ ಆಯರ್ ಅರ್ಬಿಗಳ್ರಿ, ಇವೆಲ್ಲ ಹೊಸ ಪ್ಯಾಂಟು ಶರ್ಟು ಟವಲು ಟೊಪ್ಪಿಗೆ ಇಂಥವೆಲ್ಲ ಅದಾವು. ಈ ಇದ್ರೊಳಗೆ ಸೆಕೆಂಡ್ ಖಾನೆ ಒಳಗೆ ನಾನು ಇಟ್ಟಾರಿ ಒಂದು ನಾಲ್ಕು ಡ್ರೆಸ್ ಅದಾವೆ ಇದ್ದು ಬಿದ್ದು. ಈ ಕಡೆ ಎಲ್ಲ ಜಂಪರ್ಗಳು ಇಟ್ಟಾರ ನೋಡ್ರಿ ಇಲ್ಲಿ. ಆ ಕಡೆಗೆ ಪರ್ಕಾರ್ಗಳು ಹುಡುಗ ಸ್ನೇಹಂದು ಪಿಲ್ಯಂದು ಅರಿಬದಾವು. ಈ ಕಡೆ ಒಂದು ಸೈಡಿಗೆ ನಮ್ಮ ಯಜಮಾನ್ರು, ಈ ಕಡೆಗೆ ಒಂದು ಸೈಡ ನಾನು ಅದ ನೋಡ್ರಿ. ಚಂದ ಮಾಡಿಟ್ಟಾರ ನಮ್ಮ ಹುಡುಗರು ಹೆಂಗೆಲ್ಲ ಒಂದಿವ್ಸ ಇಟ್ಟಾರ ಕಮೆಂಟ್ ಮಾಡಿ ಹೇಳ್ರಿ ನಮ್ಗೆ. ಹೆಣ್ಣು ಹುಡುಗರಿದ್ರೆ ಒಂದು ತಾಯ್ದರಿ ಒಂದು ಕೆಲಸ ಬಿಡಿಸ್ತಾರೆ ನೋಡ್ರಿ, ಸುಳ್ಳಲ್ಲದು. ಏ ಬಂಗ್ಳ್ಯಾ, ಅವ್ನಿಗೆ ಟವಲ್ ಕೊಡು. ನಾವು ನಿಮ್ಮ ಮೈ ನಾ ಮೈ ತೊಗೊಂಡು ಅವ್ನಿಗೆ ತೊಳ್ಸೀನಿ ರೀ ಪಿಲ್ಯಾಗ.
उगाच मम्मी बघ.
ಒಂದು ನಾಲ್ಕು ಚರ್ಗಿ ಬಿಡು ಮಮ್ಮಿ, ನಾ ಮೈ ತೊಗೊಂಡು ಬರ್ತೀನಿ ಅಂತಂದ. ದಾಕೋಕ ವಿಡಿಯೋ ಮುಂದೆ ದಾಕೋಕ ಎಟ್ ನಾಚಿ ನೀರಕ್ಕ ನೋಡ ಇಡದ ತರಿಸ್ತೀನಿ ಅಂತಂದ್ರೆ ಪಟ್ಪಟ್ ಒರ್ಸ್ಗ ತಲೆ ಮೇಲೆ ನೀರು ಹಾಕೋಬೇಡ ಅಂತ ಹೇಳಿದ್ನಿಲ್ಲ ನಿನಗೆ, ಅದಕ್ಕೆ ನೀ ಕುಂತೇನ ಅಲ್ಲಿ? ಏ ಅಂಗ್ಳೋಕರ್ನೇರೆ ಬುರ್ಷ ದಾ. ಗ್ಯಾಲರಿ ಓಪನ್ ಮಾಡೈತ್ರಿ, ಹೋಮ್ ಟೂರ್ ಮಾಡ್ತೀವಿ. ನಾಳೆಗರ ನಾಡ್ದಾರ ಬರ್ಬೋದು, ಹೋಮ್ ಟೂರ ಮಾಡ್ತೀನಿ. ಆ ಹೊಸ ಚಾನಲ್ನಾಗ ಹಾಕ್ತೀನಿ ಅಂದ್ರೆ ಲಘುಟನೆ ಹಾಕ್ತೀನಿ ರೀ. ನಂಗೆ ಆ ಕಡೆ ಈ ಕಡೆ ಎರಡು ಕಡೆ ಮಿಕ್ಸ್ ಮಾಡಿ ವಿಡಿಯೋ ಹಾಕ್ತೀನಿ ರೀ. ದಯವಿಟ್ಟು ನೋಡಿರಿ, ಸಪೋರ್ಟ್ ಮಾಡಿರಿ ಎಲ್ಲರೂ. ಅಟ ದೊಡ್ಡದು ಹಚ್ತಾರನ,
ह्यानेच मग ते मी छोटे लावले होते, ह्यानेच म- मी खाली जाऊन पुसून घेते म्हणून सांगा लागलाय.
ಸಣ್ಣ ತೆಳ್ಳ ಹಚ್ತಾರವ.
बघ की स्वतःच लाव म्हणा लागलाय.
ನಾ ಆಮೇಲೆ ಎಣ್ಣೆ ಹಚ್ತೀನಿ. ಸ್ನೇಹನ್ ತಲೆ ತೊಳೆದದ್ರಿ ಫ್ರೆಂಡ್ಸ, ಹೊಲಸು ಹೊಲಸದಂಗೆ ಆಗಿತ್ತು ಹುಡುಗಿ ತಲೆ.
छान आहे काय?
ಇವಾಗ ನೋಡ್ರಿ ಗ್ಯಾಸ್ ಕಟ್ಟಿನೂ ಕೂಡ ಮತ್ತೊಂದು ಸರಿ ಕ್ಲೀನ್ ಆಗೈತಿ. ಸ್ವಲ್ಪ ಹುಡುಗರು ಮನೆ ಶರ್ಬತ್ತು ಮಾಡ್ತೀನಿ ಮಾಡ್ತೀನಿ ಅಂತೇಳಿ ಲಿಂಬೆ ಹಣ್ಣು ಎಲ್ಲ ಹೋಳಿ ಲಿಂಬೆ ಹೋಳಿ ಹಿಟ್ಟು ರಸ ಚೆಲ್ಲಿ ಈ ಆಕಾರ ಮಾಡಿಟ್ಟಾರ ನೋಡ್ರಿ. ಹಾಲು ಬೆಳಗ್ಗೆ ಕಾಸಿದ್ದು ಅದಾವ್ರಿ. ಮ್ಯಾಗಿನ ತಿನ್ನಿ ಕೆಬರ್ಕೊಂಡು ಕೆಬರ್ಕೊಂಡು ನಮ್ಮ ಪಿಲ್ಲು ತಿತ್ತಾನ, ಏನು ಮಾಡ್ಬೇಕ್ರಿ. ಈ ಕಡೆ ಎಲ್ಲ ದೇವ್ರ ಪೂಜೆನೇ ಆಯ್ತು ನೋಡ್ರಿ ನಂದು. ಈಗ ಒಂಥರ ಜಾಸ್ತಿ ಎನರ್ಜಿ, ಪಾಸಿಟಿವ್ ಎನರ್ಜಿ ಬಂದಂಗೆ ಆಗ್ತದ್ರಿ ಜಳಕಾಗನ ಪೂಜೆ ಮಾಡಿದ್ವಿ ಅಂದ್ರೆ ಮನಸ್ಸು ಒಂಥರ ಪ್ರಸನ್ನ ಅಂತ ಅನಿಸ್ತೈತೆ ನೋಡ್ರಿ. ನೋಡ್ರಿ ವಿಡಿಯೋಗಳು ಎರಡು ಚಾನಲ್ದೊಳಗೆ ಈಗ ಜಾಸ್ತಿ ಆ್ಯಕ್ಟಿವ್ ಆಗಿ ವಿಡಿಯೋಗಳು ಹಾಕಾಕತ್ತೀನಿ. ಮೊದಲು ಒಬ್ಬಾಕಿನೇ ಇರ್ತಿದ್ನೆ, ಎರಡು ವಿಡಿಯೋಗಳು ಮೇನ್ ಚಾನಲ್ನಾಗನೇ ಹಾಕೋದ್ರಾಗ ರಗಡ ಬಿಡ್ತಿತ್ತು. ಯಾವಾಗಾರು ಒಮ್ಮೊಮ್ಮೆ ಸ್ವಲ್ಪ ಕಂಟೆಂಟ್ ಇರೋ ವಿಡಿಯೋಗಳನ್ನ ಹಾಕ್ಬೇಕಂತೇಳಿ ಲೇಟ್ ಮಾಡಿ ಯಾವಾಗೂ ಒಮ್ಮೊಮ್ಮೆ ಹಾಕ್ತಿದ್ದೆ. ಹೊಸ ಚಾನಲ್ಲು ಒಟ್ಟ ಗ್ರೋತ್ ಆಗಲ್ಲಾಗಿತ್ತು. ಇವಾಗ ವಿಡಿಯೋಗಳು ಎಲ್ಲರೂ ಬಂದಿದ್ದಾರೆ, ಸ್ವಲ್ಪ ಜಾಸ್ತಿ ವಿಡಿಯೋಗಳನ್ನು ಒಮ್ಮೊಮ್ಮೆ ಹಾಕ್ತಿರ್ತಾವ. ಹಾಗಂತೇಳಿ ಎಷ್ಟೋ ಎಷ್ಟೋ ವಿಡಿಯೋಗಳ್ನು ಕೂಡ ಆ ಚಾನಲ್ದೊಳಗೆ ಹಾಕ್ತೀನಿ, ನನ್ನ ಮೇನ್ ಚಾನಲ್ದೊಳಗೆ. ಅಲ್ಲಿನೂ ನೋಡಿರಿ, ಮತ್ತು ಇಲ್ಲಿ ಹೊಸ ಚಾನಲ್ದಾಗೂ ಕೂಡ ವಿಡಿಯೋನ ನೋಡಿರಿ. ಎಲ್ಲ ಥರದಿಂದನೂ ನನಗೆ ನಿಮ್ಮೆಲ್ಲರ ಬೆಂಬಲ ಭಾಳ ಅವಶ್ಯಕತೆ ಐತಿ. ಮೊನ್ನೆ ನಾವು ಕಲ್ಲು ತೊಗೊಂಬರಕ್ಕೆ ಹೋಗಿದ್ದೀವಿ ರೀ ಫ್ರೆಂಡ್ಸ. ಯಾಕಂದರೆ ವೀಡಿಯೋಗಳು ಮಾಡತ್ನ್ಯಾಗ ಆ ಚಾನಲ್ಗೆ ಹಾಕ್ಬೇಕು ಈ ಚಾನಲ್ಗೆ ಹಾಕ್ಬೇಕು ಅನ್ನೋದು ಕನ್ಫ್ಯೂಷನ್ ಇರ್ತೈತಿ. ಅದ್ರೊಳಗನೆ ಮತ್ತೆ ವೀಡಿಯೋಗಳನ್ನ ಮಾಡಿ ಹಾಕಿರ್ತೀನಿ. ಸ್ವಲ್ಪ ಇಲ್ಲಿದ್ದು ವಿಡಿಯೋ ಅಲ್ಲಿ, ಅಲ್ಲಿದ್ದು ವಿಡಿಯೋ ಇಲ್ಲಿ ಬಂದ್ರೂ ಸ್ವಲ್ಪ ನೀವು ನನಗೆ ಅಡ್ಜಸ್ಟ್ ಮಾಡಿರಿ, ಮಾಡ್ಕೋರಿ. ಮೇನ ಒಟ್ಟಿನಲ್ಲಿ ನಮ್ಮ ಲೈಫ್ ಹೆಂಗೆ ನಡೆಯತ್ತದ ಅನ್ನೋದು ನಿಮ್ಗೆ ತೋರಿಸ್ಬೇಕು ಅನ್ನೋದು ಉದ್ದೇಶ ಅಷ್ಟೇ. ಮತ್ತು ನಾನು ಮೊನ್ನೆ ಕಲ್ಲು ತೊಗೊಂಡು ಬಂದೀನಿ ರೀ, ಅದು ಎಷ್ಟು ಏನು ಅಂತೇಳಿ ಕೇಸಿ ನಿಮಗೆ ನಾನು ಈ ಸದ್ಯಕ್ಕೆ ತೋರಿಸ್ತೀನಂತ ಬರ್ರಿ. ಇಲ್ಲಿ ನೋಡಿರಿ ಫ್ರೆಂಡ್ಸ, ಇಲ್ಲಿ ಮೇಲೆ ಅದು ಯಾವ ಅಂಗಡಿ ತೊಗೊಂಬಂದೀವಿ ಏನಂತೇಳಿ ಮೊಬೈಲ್ ನಂಬರ್ ಐತಿ, ನಮ್ಮ ಯಜಮಾನ್ರದ್ದು ಮೊಬೈಲ್ ನಂಬರ್ ಐತಿ, ತಾರೀಕು ಐತಿ ನೋಡ್ರಿ. ಹಾಗೆ ಅಮೌಂಟ ಎದ್ರದ್ದು ಎಷ್ಟು ಏನಂತನೂ ಕೂಡ ಹಾಕಿದಾರ. ಕಲ್ಲುಗಳು ಬರ್ದಿದ್ರು ನೋಡ್ರಿ, ಕಲ್ಲುಗಳು ಎಷ್ಟು ಸೈಜ ಏನಂತೇಳಿ ಇಲ್ಲಿ ಬರೆದು ಕೊಟ್ಟಿದ್ರು ಅವರು. ಮತ್ತು ಅವತ್ತು ಹೋಗಿ ನಾವೆಲ್ಲ ಸೈಜೆಲ್ಲ ನೋಡಿಕೊಂಡು ಮತ್ತು ಹಂಗೆ ಆರ್ಡ್ರ್ ಕೊಟ್ಟು ಕೂಡ ಬಂದಿದ್ವಿ ನೋಡ್ರಿ.
ಅದ್ರದ್ದು ಅಮೌಂಟು ಕೂಡ ಇಲ್ಲೇ ಐತಿ. ಒಟ್ಟಿನಲ್ಲಿ ಎಲ್ಲ ಸೇರಿಸಿ ಆರು ಸಾವಿರದ ಐದುನೂರ ಎಪ್ಪತ್ತು ರೂಪಾಯಿ ಆಗೈತೆ ನೋಡ್ರಿ. ಕಲ್ಲಿಂದಿದು ಜಸ್ಟ್ ಕಲ್ಲಿನ ಅಮೌಂಟ್ ರೀ ಇದು ಇಷ್ಟ ಆಗೈತೆ ನೋಡ್ರಿ. ಆರೂವರೆ ಸಾವಿರ ನೋಡ್ರಿ ಎಲ್ಲ ಇದು ಇಟ್ಕೊಂಡು ಗಾಡಿ ಬಾಡಿಗೆ ಗಿಡ್ಗೆ ಎಲ್ಲ ಸೇರಿ ಕಲ್ಲಿನ ಅಮೌಂಟು ಆರೂವರೆ ಸಾವಿರ ಆಗೈತೆ ನೋಡ್ರಿ ಫ್ರೆಂಡ್ಸ. ನೋಡಿದ್ರಲ್ಲ, ಆರೂವರೆ ಸಾವಿರ ರೂಪಾಯಿ ನಾನು ಹೋಗಿ ಕೊಟ್ಟು ಬಂದೆ ನೋಡ್ರಿ ಫ್ರೆಂಡ್ಸ. ಎಲ್ಲರಿಗೂ ಒಂದು ರಿಕ್ವೆಸ್ಟ್ ಮಾಡ್ತೀನಿ, ಕಷ್ಟ ಸುಖ ಅನ್ನೋದು ಎಲ್ಲರಿಗೆ ಜೀವನದೊಳಗೆ ಇದ್ದೇ ಇರ್ತೈತಿ ನೋಡ್ರಿ. ಅದು ಶ್ರೀಮಂತ್ರಿಗೂ ಇರ್ತಾ ಬಡವ್ರಿಗೂ ಇರ್ತೈತಿ, ಯಾರಿಗೂ ಇಲ್ಲ ಅನ್ನಂಗೂ ಕೂಡ ಇರಂಗಿಲ್ಲ. ಇನ್ನೊಂದು ಏನಪ್ಪ ಅಂತಂದ್ರೆ ಮನೆ ಮತ್ತು ಮದುವೆ ಬಂತಪ್ಪ ಅಂತಂದ್ರೆ ಖರ್ಚು ಇಷ್ಟು ಬರ್ತಾ ಅಷ್ಟು ಬರ್ತಾ ಅಂತ ಹೇಳೋಕ್ಕಾಗಂಗಿಲ್ಲ. ಮದುವೆ ಆದ್ರೆ ಇನ್ನೂ ಒಂದು ತಾರೀಕಿಗೆ ಫಿಕ್ಸ್ ಮಾಡಿರ್ತೈತಿ, ಅದು ಆ ಟೈಮಿಗೆ ಆಗ್ಬಿಡ್ತೈತಿ. ಆದ್ರೆ ಮನೆ ಅನ್ನೋದು ನೋಡ್ರಿ ಇಲ್ಲ, ಆ ಥರ ಆಗಕ್ಕೆ ಹಾಗೆ ಚಾನ್ಸ್ ಇಲ್ಲ ಅಂತ ಅನ್ಕೋತೀನಿ. ಒಂದು ರೂಪಾಯಿ ಖರ್ಚಾಗುತ್ತಂದಲ್ಲಿ ಹತ್ತು ರೂಪಾಯಿ ಖರ್ಚಾಗಿರ್ತೈತಿ. ಇವತ್ತು ಈ ಕೆಲಸ ಆಗುತ್ತಂತ ಅನ್ಕೊಂಡ್ರೆ ಅದು ಲೇಟ್ ಆಗೋ ಚಾನ್ಸೂ ಕೂಡ ಭಾಳ ಇರ್ತೈತಿ. ಯಾಕಂದ್ರೆ ಕೆಲಸಗಾರರು ಬೇರೆ ಕಡೆ ನಮ್ಮಂಥವ್ರು ಒಂದು ನೂರ ಎಂಟು ಕೆಲಸನ ಹಿಡ್ದಿರ್ತಾರೆ, ಅಲ್ಲಿನೂ ಅವ್ರು ಹೋಗ್ಬೇಕು ಇಲ್ಲಿನೂ ಬರಬೇಕು. ಇವತ್ತು ಬರ್ತೀನಿ ಅಂತಾರೆ, ಆಗಲ್ಲ ಅಂತ ಹೇಳ್ಬಿಡ್ತಾರೆ. ನಾವೆಲ್ಲ ಅರೇಂಜ್ ಮಾಡಿಕೊಂಡು ತಯಾರು ಮಾಡ್ಕೊಂಡು ಕುಂತಿರ್ತೀವಿ, ಮತ್ತು ಆ ಟೈಮಿಗೆ ಅವ್ರು ಬರಂಗೂ ಇಲ್ಲ. ಇಂಥವೆಲ್ಲ ಅಡಚಣೆಗಳು ಅದೆಲ್ಲನೂ ಕೂಡ ಇದ್ದೇ ಇರ್ತಾವೆ ರೀ. ಸೊ ಹಾಗಾಗಿ ಈಗ ಒಂದು ನಿಮ್ಗೆ ಭಾಳ ರಿಕ್ವೆಸ್ಟ್ ಮಾಡ್ಕೊಳಕತ್ತೀನಿ ಅಂತಂದ್ರೆ, ಈಗ ನನಗೆ ಜಾಸ್ತಿ ನಿಮ್ಮೆಲ್ಲರ ಪ್ರೋತ್ಸಾಹ ಭಾಳ ಅಂದ್ರೆ ಭಾಳ ಬೇಕಾಗೈತ್ರಿ. ಸೊ ವಿಡಿಯೋನ ಎಲ್ಲರೂ ಪೂರ್ತಿಯಾಗಿ ನೋಡಿರಿ, ಸಪೋರ್ಟ್ ಮಾಡಿರಿ. ಹೊಸ ಚಾನಲ್ಗೂ ಕೂಡ ಮಾನಿಟೇಷನ್ ಆನ್ ಆಗಂಗೆ ಮಾಡಿರಿ. ನೀವು ವಿಡಿಯೋನ ನೋಡಿ ಅಲ್ಲಿನೂ ವಾಚವ್ರು ಆಗ್ಬೇಕಾ, ಇನ್ನು ಸಬ್ಸ್ಕ್ರೈಬರ್ಸ್ ಆಗ್ಬೇಕಾ, ಅದೆಲ್ಲ ಆತಂದ್ರೆ ಅದಕ್ಕೂ ಒಂಚೂರು ಮಾನಿಟೇಷನ್ ಆನ್ ಆತಪ್ಪ ಅಂದ್ರೆ ಆ ವಿಡಿಯೋಕ್ಕೆ ಈ ವಿಡಿಯೋಕ್ಕೆ ಎರಡು ವಿಡಿಯೋ ಸೇರಿ ಒಂದೇ bank account Google AdSense account link ಮಾಡಿದ್ನಿ ಅಂದ್ರೆ ನನಗೇನೋ ಒಂದು ಎಷ್ಟು ಬಡ್ದಾಡ್ಕೊಂಡು ವಿಡಿಯೋ ಮಾಡಿ ಹಾಕಿದ್ದಕ್ಕೂ ಇನ್ನೂ ಜಾಸ್ತಿ ಸ್ವಲ್ಪ ಒಳ್ಳೇದಾಗುತ್ತಾ ನಿಮ್ಮಿಂದ ಅಂತ ಹೇಳ್ತೀನಿ. ಏನಪ್ಪ ಅಂದ್ರೆ ನೀವು ವಿಡಿಯೋ ನೋಡೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡ್ರಿ ಅಂತ ನಾ ಕೇಳ್ಕೊತೀನಿ. ಆದಷ್ಟು ಇದೇ ಥರ ನಿಮ್ಮೆಲ್ಲರ ಪ್ರೋತ್ಸಾಹ ಭಾಳ ಅಂದ್ರೆ ಭಾಳ ಬೇಕ್ರಿ. ಎಷ್ಟೋ ಲಕ್ಷ ಸಬ್ಸ್ಕ್ರೈಬರ್ಸ್ ಅದಾವು ಮೇನ್ ಚಾನಲ್ದೊಳಗೂ, ಆದ್ರಷ್ಟು ವ್ಯೂಸ್ ಇಲ್ಲ, ನೋಡಕತ್ತೀರಿ ನೀವು. ನಾನು ಎದ್ರಾಗ ಎಲ್ಲಿ ತಪ್ಪು ಮಾಡ್ತೀನೋ ಎಲ್ಲಿ ಇದಾಗುತ್ತೋ ನನಗೆ ಗೊತ್ತಿಲ್ಲ, ನಂಗೆ ಹೇಳೋರು ಯಾರೂ ಇಲ್ಲ, ಒಬ್ಬಾಕಿನೇ ಎಲ್ಲನೂ ತಲೆ ಓಡಿಸಿ ಮಾಡಬೇಕು. ನಮ್ಮ ಸಬ್ಸ್ಕ್ರೈಬರ್ಸ ನನಗೆ ಅದು ಇದು ಒಂದೊಂದು ಸಜೆಷನ್ ಕೊಡ್ತಿರ್ತಾರೆ, ಅದನ್ನು ಕೂಡ ಅಳವಡಿಸ್ಕೊಂಡು ನನಗೆ ಸಾಧ್ಯ ಆದಂಗೆ ಮತ್ತು ಎಲ್ಲನೂ ನೋಡಿಕೊಂಡು ವಿಡಿಯೋಗಳ್ನ ಮಾಡಾಕತ್ತೀನಿ. ದಯವಿಟ್ಟು ದಯವಿಟ್ಟು ಇವತ್ತು ಭಾಳ ಒಂದು ಹಂಬಲ್ ರಿಕ್ವೆಸ್ಟ್ ಅಂತ ನಾನು ಅನ್ಕೋರಿ. ನಂದು ಹೇಳ್ಕೊಳಕ ಭಾಳನೇ ಐತಿ. ಆದ್ರೆ ಒಮ್ಮೊಮ್ಮೆ ಏನಾಗುತ್ತೆ, ನೋಡೋರು ನಾವು ವಿಡಿಯೋನ ನೋಡೋರು ನಮ್ಮವರು ನೋಡ್ತಿರ್ತಾರೆ, ಮತ್ತು ನಮ್ಮನ್ನು ನೋಡಿ ಹೊಟ್ಟೆ ಉರ್ಕೊಳೋರು ನೋಡ್ತಿರ್ತಾರೆ. ನಾವು ಖುಷಿಯಾಗಿರೋದನ್ನೇ ಆದಷ್ಟು ತೋರಿಸ್ಕೋಬೇಕನ್ನೋದು ನನಗೆ ಜಾಸ್ತಿ. ಯಾಕಂದ್ರೆ ಅವ್ರಿಗೆ ನಮ್ಕಿನ್ನ ಡಬಲ್ ಕಷ್ಟ ಇರ್ಬೋದು, ಅವ್ರಿಗೆ ನಮ್ಕಿನ್ನ ಈ ತೊಂದರೆನೂ ಕೂಡ ಇರ್ಬೋದು, ಇಲ್ಲ ನಮ್ಕಿನ್ನ ಅವ್ರು ಚಲೋನೂ ಇರ್ಬೋದು, ಇಲ್ಲ ಅವ್ರದ್ದು ಕಷ್ಟ ಇರಲಿ ಸುಖ ಇರಲಿ ನಮ್ಮದು ಏನು ನಡೀತಿರ್ತೈತಿ ಅನ್ನೋದೊಂದು ಹುಚ್ಚು ಕ್ಯೂರಿಯಾಸಿಟಿನೂ ಕೂಡ ಕೆಲವ್ರಿಗೆ ಇರ್ತೈತಿ ನಮ್ಮವ್ರಿಗೆ. ಮತ್ತು ನೀವು ನೋಡುವಂಥ ಸಬ್ಸ್ಕ್ರೈಬರ್ಸ್ ನಾ ಯಾವತ್ತೂ ದೋಷ ಕೊಡೋಕೆ ಹೋಗಲ್ಲ. ಯಾಕಂದ್ರೆ ಅವ್ರಿಗೆ ಇಷ್ಟ ಆಗಿರ್ತದ ವಿಡಿಯೋ ನೋಡ್ತೀರಿ ನೀವು, ಸಬ್ಸ್ಕ್ರೈಬರ್ಸ ಎಲ್ಲೋ ಇರ್ತೀರಿ, ನಮ್ಮ ವಿಡಿಯೋಗಳು ನೋಡಿ ಇಷ್ಟ ಆಯ್ತಾ ನೋಡ್ತೀರಿ, ಇಲ್ಲಿಕಂದ್ರೆ ಹೋಗೋ ಕಡಂತೆ ಬಿಟ್ಟು ಹೋಗ್ತೀರಿ. ಆದ್ರೆ ಕೆಲವರು ಇಷ್ಟ ಇದ್ರೇನು ಬಿಟ್ರೇನು ನಮ್ಮೋರು ಈಕಿಂದೇನು ನಡ್ದೈತಿ ಲೈಫ್ನೊಳಗೆ, ಈಕಿನ ಜೀವನ ಹ್ಯಾಂಗೆ ನಡ್ದೈತಿ, ಏನು ಮಾಡ್ತಾಳ ಏನಿಲ್ಲ ಎಲ್ಲನೂ ತಿಳ್ಕೊಬೇಕನ್ನೋ ಒಂದು ಹುಚ್ಚು ಕ್ಯೂರಿಯಾಸಿಟಿಯಿಂದ ವಿಡಿಯೋನು ನೋಡ್ತಾರೆ. ಮತ್ತು ಒಂದಕ್ಕೊಂದು ಏನಂತ ಹೇಳ್ತೀರಿ, ನೋಡೋದು ಬಿಡಂಗಿಲ್ಲ. ಮತ್ತು ಹಿಂದಗಡೆ ನೆಗೆಟಿವ್ ಹಿಂದೆ ಹಿಂದಿನ ಸೈಡ ಮಾತಾಡೋದು ಬಿಡಲ್ಲ. ಆ ನೆಗೆಟಿವ್ನ ಈಗ ಯಾರ ಹತ್ರನೂ ಅದನ್ನು ಶೇರ್ ಮಾಡ್ಕೋತೀಯಪ್ಪ ಅಂತಂದ್ರೆ ಹತ್ತು ರೊಟ್ಟಿ ಉಂಡ ಮ್ಯಾಗ ಹೊಟ್ಟೆಗೆ ಇಟ್ಕೊಳೋ ತಾಕತ್ತಿರುವಂಥ ಮನುಷ್ಯನ ಜನ್ಮ. ನಾಲ್ಕು ಮಾತು ಯಾರಾದ್ರೂ ಬ್ಯಾಗ ಇಟ್ಕೊಳುವಂಥ ತಾಕತ್ತು ಒಬ್ಬೊಬ್ರಿಗೆ ಇರಲ್ರಿ. ಅದು ಪಟ್ ಅಂತ ಅದು ಎರಡು ಹೇಳಿದ್ರಂದ್ರೆ ಅದು ನಾಲ್ಕು ಮಾಡಿ ಮುಂದೆ ಹೋಗಿ ತಲುಪ್ತಾವೆ. ಆ ನಾಲ್ಕು ಹೋಗಿ ಒಳ್ಳೆ ಹತ್ತು ಮಾತುಗಳಾಗಿ ನಮ್ಮ ಹತ್ರನ ಬರ್ತಾವೆ ಹೊಳ್ಳಿ. ಯಾಕಂದ್ರೆ ಈಗ ಗೋಡೆಗೂ ಕಿವಿ ಐತಂತಾರೆ ನೋಡ್ರಿ, ಅದು ಈ ಒಂದು ವಿಷಯಕ್ಕನೇ ಹೇಳ್ಯಾರ ಅಂತ ಅನ್ಕೋತೀನಿ. ಅವ್ರು ಯಾರ ಹತ್ರ ಏನಾದರೂ ಡಿಸ್ಕಸ್ ಮಾಡಿರಲಿ ನನ್ನ ಬಗ್ಗೆ, ಅವ್ರು ನಮ್ಮ ಫ್ಯಾಮಿಲಿ ಮೆಂಬರ್ಸೇ ಇರ್ತಾರೆ. ಒಳ್ಳೆ ನನಗವು ಕಿವಿತನ ಬಿದ್ದ ಮ್ಯಾಗ ನನಗೇನೋ ಅದನ್ನ ತಡ್ಕೊಳ್ಳಾರ್ದಂಥ ಒಂದು ನೋವು ಆದಂಗೆ ಅನ್ಸ್ ಅನಿಸ್ತೈತಿ. ಕೆಲವು ಸಲ ಏನಾದರೂ ಹೇಳ್ಕೋಬೇಕು ಮಾಡ್ಬೇಕಂತ ಅನ್ನಿಸ್ದಾಗೂ ಆ ಒಂದು ಮಾ ವಿಷಯದಿಂದ ನಾನು ಭಾಳ ನನ್ನ ಮನ್ಸಿಗೆ ನಾನು ಕಡಿವಾಣ ಹಾಕೋತೀನಿ. ಈ ವಿಡಿಯೋದೊಳಗೆ ನನಗೆ ಆದಷ್ಟು ಸಾಧ್ಯ ಆದಷ್ಟು ಪ್ರಯತ್ನ ಮಾಡಿ ಮಾಡಿ ವಿಡಿಯೋನ ಹಾಕಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ನಾನು ಕಷ್ಟಪಟ್ಟು ವಿಡಿಯೋಗಳ್ನ ಮಾಡಿ ನಾನು ಹಾಕಕತ್ತೀನಿ. ನಾನೇ ನನ್ನೇ ಮಾಡಾಕತ್ತಿಲ್ಲ, ಯಾರ ದುಡ್ಡನ್ನು ಕೂಡ ನಾನು ಹಾಳು ಮಾಡಿ ಯಾರ್ದು ಮೋಸ ಮಾಡಿ ನಾನು ತಿನ್ನಕತ್ತಿಲ್ಲ. ಕಷ್ಟಪಟ್ಟು ನನ್ನ ನನ್ನನ್ನು ನಾನು ದುಡ್ದು ತಿನ್ಬೇಕು ಅನ್ನೋದೊಂದು ಛಲ ಇಟ್ಕೊಂಡಿನಿ. ಖಾಲಿ ಕುಂತು ತಿಂದ್ರೆ ಕುಂತು ತಿಂದ್ರೆ ಕುಡಿಗೆ ಹೊನ್ನ ಸಾಲಂಗಿಲ್ಲ ಅಂತ ಹೇಳ್ತಾರೆ. ಸೊ ನನಗೆ ಏನಾದರೂ ಒಂದು ಆತೈತಪ್ಪ ಅನ್ನೋ ದೃಷ್ಟಿಯಿಂದ ವಿಡಿಯೋಗಳ್ನ ಮಾಡಾಕತ್ತೀನಿ. ಭಾಳಷ್ಟು ಇದಾವ್ರಿ ಫ್ರೆಂಡ್ಸ. ಮೊನ್ನೆ ಇದೆಲ್ಲ ತೆಗ್ದಿದ್ದೆ ನಾನು, ಇಲ್ಲಿ ನೋಡ್ತಿರ್ಬೋದು ನೀವು, ಬೆಂಟೆಕ್ಸ್ ಹಾಕೊಂಡಿದ್ದೆ. ಇದು ಯಾವ ಥರ ಆಗೈತಿ ಕೊಳ್ಳು ಏನಂತ ಹೇಳ್ಕೇಸಿ ನೋಡ್ತಿರ್ಬೋದು ನೀವು. ಈ ಬಂಗಾರದ್ದು ಒಂದು ದೊಡ್ಡ ಕತೆ ಐತ್ರಿ, ಅದನ್ನು ಹೇಳ್ತೀನಿ ನಾನು. ಯಾಕಂದ್ರೆ ಕೆಲವು ಸಲ ನಮ್ಮ ಜೀವನದ ನಾವು ಹೇಳ್ಕೊಬೇಕಂದ್ರೂ ಇನ್ನೊಬ್ರದ್ದು ವಿಚಾರ ಮಾಡ್ಬೇಕಾಗ್ತೈತಿ. ಹೇಳೋದ್ರಾಗೂ ಸ್ವಲ್ಪ ನೋಡಿ ಮಾಡಿ ಅದ್ರೊಳಗನೆ ಸ್ವಲ್ಪ ವಿಚಾರ ಮಾಡಿ ಹೇಳ್ಕೊತಿರ್ತೀನಿ. ಮತ್ತು ಕಷ್ಟ ಸುಖನ ನಿಮ್ಮ ಹತ್ರ ಹೇಳ್ಕೊಲಾರ್ದ ಯಾರ ಹತ್ರ ಹೇಳ್ಕೊಬೇಕು ನೋಡ್ರಿ ಫ್ರೆಂಡ್ಸ್, ಹೌದಿಲ್ರಿ? ಹಾಗಾಗಿ ಎಲ್ಲರ ಜೀವನದಾಗ ಇರೋವಂಥದ್ದನ್ನೇ ನಾನು ನಿಮ್ಮಂಗೆ ಮನುಷ್ಯನೇ ಅಲ್ಲ, ನನಗೂ ಎಲ್ಲ ಥರದಿಂದನೂ ಇರ್ತಾವು. <laughs> ಏನು ಹೆಂಗೆ ಯಾವ ಥರ ಅಂತ ಅಷ್ಟು ಗೊತ್ತಾಗಲ್ಲಾಗೈತಿ. ನಾನು ಒಬ್ಬೇಕಿನ ಅದೀನಿ, ಎಲ್ಲದಕ್ಕೂ ಭಾಳ ಬಡ್ದಾಡ್ತೀನಿ. ಮನೆ ಕೆಲಸ ಮಕ್ಳ ಕೆಲಸ ಎಲ್ಲ ನೋಡಿಕೊಂಡು ಮಾಡಿಕೊಂಡು ವಿಡಿಯೋ ಮಾಡ್ಬೇಕಂತಪ್ಪ ಅಂದ್ರೆ ಎರಡೆರಡು ಚಾನಲ್ ನಡೆಸ್ಬೇಕಂದ್ರೆ ಅದೇನು ಸಾಮಾನ್ಯ ಮಾತಲ್ರಿ. ನೋಡಮ್ಮ, ಆದಷ್ಟು ಎಲ್ಲರೂ ಒಂದು ಪ್ರೋತ್ಸಾಹದ ಮೇರೆಗೆ ಮುಂದೆ ಜೀವನ ಒಳ್ಳೆ ರೀತಿಯಾಗಿ ಹೋಗ್ಬೋದು ಅಂತ ಅನ್ಕೋತೀನಿ. ಯೂಟ್ಯೂಬ್ದಾಗ ದುಡ್ದು ಲಕ್ಷಾನ್ಗಟ್ಲೆ ದುಡ್ದು ಕೋಟ್ಯಾನ್ಗಟ್ಲೆ ಮನೆ ಕಟ್ಟಿದವರು ಅದಾರ. ನನಗೆ ಅಷ್ಟು ಒಂದು ದೊಡ್ಡ ಇದು ಇಲ್ಲ. ನಮ್ಮದು ಸಾಲ ಐತ್ರಿ, ಆ ಸಾಲ ಹರಿಬೇಕು, ಒಂದು ಒಳ್ಳೆ ಭವಿಷ್ಯ ಮಕ್ಳಿಗೆ ಕೊಡ್ಬೇಕು ಅನ್ನೋದು ಎಲ್ಲರಿಗೂ ಇದೇ ಇರ್ತೈತಿ. ಅದೇ ಥರ ನನಗೂ ಐತಿ. ಒಳ್ಳೇದಾಗುತ್ತಾ ಒಳ್ಳೇದಾಗಲಿ ಅಂತ ಅನ್ಕೋತೀನಿ. ವಿಡಿಯೋ ಮತ್ತೇನು ಶೇರ್ ಮಾಡೋಕೆ ಹೋಗಲ್ರಿ. ಸಮ್ ಮತ್ತೆ ನೆಕ್ಸ್ಟ್ ವಿಡಿಯೋದೊಳಗೆ ನಿಮ್ಮ ಜೊತೆಗೆ ಸಿಗ್ತೀನಿ. ಬಾಯ್.